ಭಾರತದ ಒಂದು ಪ್ರಾಚೀನ ದೇವಾಲಯ ಇದು ಕಲಿಯುಗದ ಅಂತ್ಯದ ಕಡೆ ದಾರಿ ತೋರಿಸುತ್ತಿದೆ. 500 ವರ್ಷ ಹಳೆಯ ಭವಿಷ್ಯ ಮಾಲಿಕ ಗ್ರಂಥದಿಂದ ಯಾವ ಭವಿಷ್ಯವಾಣಿ ಹೇಳಲಾಗಿದೆ? ಯಾವಾಗ ಜಗನ್ನಾಥ ದೇವಾಲಯ ಸಮುದ್ರದಲ್ಲಿ ಮುಳುಗಿ ಹೋಗುತ್ತೋ ಆಗ ಕಲಿಯುಗದ ಅಂತ್ಯ ಆರಂಭವಾಗುತ್ತೆ. ಏಪ್ರಿಲ್ 14, 2025. ಇದೊಂದು ಎಂತಹ ದಿನವೆಂದರೆ ಪೂರಿ ಜಗನ್ನಾಥ ದೇವಾಲಯದ ಇತಿಹಾಸದಲ್ಲೇ ಒಂದು ಹೊಸ ಅಧ್ಯಾಯ ಜೋಡಣೆಯಾಗಿದೆ. ದೇವಾಲಯದ ಪವಿತ್ರ ಶಿಖರದಲ್ಲಿ ಒಂದು ವಿಶಾಲವಾದ ಗರುಡ ದೇವಾಲಯದ ಶಿಖರದ ಧ್ವಜವನ್ನು ಎತ್ತಿಕೊಂಡು ಹಾರಿದೆ. ಇದೊಂದು ಸಾಮಾನ್ಯ ಘಟನೆಯ ಅಥವಾ ಒಂದು ದಿವ್ಯ ಸಂಕೇತನ? ಇಷ್ಟೇನೇ ಅಲ್ಲ, ಜಗನ್ನಾಥ ದೇವಾಲಯದಲ್ಲಿ ಪ್ರತಿದಿನ ಧ್ವಜವನ್ನು ಬದಲಿಸುತ್ತಾರೆ. ಏನಾದರೂ ಯಾವುದೇ ಒಂದು ದಿನ ಈ ಧ್ವಜವನ್ನು ಬದಲಿಸಲಿಲ್ಲ ಎಂದರೆ ದೇವಾಲಯವನ್ನು 18 ವರ್ಷಗಳ ಕಾಲ ಮುಚ್ಚಲಾಗುತ್ತೆ. ಹಾಗಾದ್ರೆ ಇದರ ಹಿಂದಿನ ರಹಸ್ಯವೇನು? ಜಗನ್ನಾಥ ದೇವಾಲಯದ ನಿಯಮ ಮತ್ತು ನಿಬಂಧನೆಗಳು ಎಷ್ಟು ಕಟ್ಟುನಿಟ್ಟಾಗಿದೆ ಎಂದರೆ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ, ರವೀಂದ್ರನಾಥ್ ಠಾಗೂರ್, ಅಂಬೇಡ್ಕರ್, ಮಹಾತ್ಮ ಗಾಂಧಿಯಂತಹ ದೊಡ್ಡ ವ್ಯಕ್ತಿಗಳಿಗೂ ಪ್ರವೇಶದ ಅನುಮತಿ ಕೊಡಲಾಗಿಲ್ಲ. ಎಲ್ಲದಕ್ಕಿಂತ ಅಚ್ಚರಿಗೊಳಿಸುವ ಮಾತೇನೆಂದರೆ ಒಂದು ಬಾರಿ ಭಗವಂತ ಜಗನ್ನಾಥನು ಹನುಮಂತನನ್ನು ಬಂದಿ ಮಾಡಿದರು. ಹಾಗೆ ಚಿನ್ನದ ಸರಪಳಿಯಿಂದ ಕಟ್ಟಿದ್ದರು. ಇಂದಿಗೂ ಆ ಜಾಗ ಜಗನ್ನಾಥ ಮಂದಿರದ ಬಳಿಯೇ ಇದೆ. ಈಗ ಈ ಪ್ರಶ್ನೆ ಏನೆಂದರೆ ಇದರ ಹಿಂದಿನ ಕಾರಣ ಏನಾಗಿತ್ತು? ಇನ್ನೊಂದು ವಿಷಯ, ದೇವಾಲಯದ ಮುಖ್ಯ ದ್ವಾರದಿಂದ ಪ್ರವೇಶ ಮಾಡುವ ಸಮಯದಲ್ಲಿ 22 ಮೆಟ್ಟಿಲುಗಳನ್ನು ಹತ್ತಿಕೊಂಡು ಹೋಗಬೇಕು. ಆದರೆ ಇದರಲ್ಲಿ ಮೂರನೇ ಮೆಟ್ಟಿಲಿನ ಮೇಲೆ ಕಾಲು ಇಡೋದು ನಿರ್ಬಂಧವಾಗಿದೆ. ಯಾಕಂದರೆ ಇದರ ನೇರವಾದ ಸಂಬಂಧ ಯಮರಾಜನ ಜೊತೆ ಜೋಡಣೆಯಾಗಿದೆ. ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಹಾಗೂ ಜಗನ್ನಾಥ ಮಂದಿರದ ಪೂರ್ತಿ ಇತಿಹಾಸ ಜೊತೆಗೆ ಇದರಲ್ಲಿ ಜೋಡಣೆಯಾಗಿರುವ 15 ಎಂತಹ ರಹಸ್ಯಗಳು ವಿಜ್ಞಾನ ಮತ್ತು ನಂಬಿಕೆ ಎರಡರ ದೃಷ್ಟಿಕೋನದಿಂದ ಇಂದು ನಿಮ್ಮನ್ನು ಅಚ್ಚರಿಗೊಳಿಸುತ್ತದೆ. ಬನ್ನಿ ಶುರು ಮಾಡೋಣ ಇದರ ಅದ್ಭುತ ಹಾಗೂ ರಹಸ್ಯಮಯ ವಿಡಿಯೋವನ್ನು. ಇದರಲ್ಲಿ ನಿಮ್ಮ ಜಗನ್ನಾಥ ದೇವಾಲಯದ ಪಾರಂಪರಿಕ ಅದ್ವಿತೀಯ ವಾಸ್ತುಕಲಾ ಹಾಗೆ ಉತ್ತರ ಸಿಗದ ರಹಸ್ಯಗಳ ಆಳಕ್ಕೆ ಕರೆದುಕೊಂಡು ಹೋಗುತ್ತೆ. ಸ್ನೇಹಿತರೆ, ನಾವು ಇಂದು ಮೊದಲು ತಿಳಿಯೋಣ ಈ ಮಂದಿರದ ಇತಿಹಾಸ. ಹಾಗೆ ಇಂದು ನಾವು ನೋಡುತ್ತಿರುವ ದೇವಾಲಯವನ್ನು ಯಾರು ನಿರ್ಮಿಸಿದ್ದರು, ಹಾಗೆ ಇದರ ಕಥೆ ಏನು? ಜಗನ್ನಾಥ ದೇವಾಲಯದ ಇತಿಹಾಸ 1000 ವರ್ಷ ಹಳೆಯದ್ದು. ಹಾಗೆ ಇದರ ಉಲ್ಲೇಖ ಸ್ಕಂದ ಪುರಾಣ, ವಿಷ್ಣು ಪುರಾಣ ಹಾಗೆ ಮಹಾಭಾರತ ಗ್ರಂಥಗಳಲ್ಲೂ ನೋಡಲು ಸಿಗುತ್ತದೆ. ಸ್ಕಂದ ಪುರಾಣದಲ್ಲಿ ಭಗವಂತ ವಿಷ್ಣುನು ನೀಲಮಾಧವನ ರೂಪದಲ್ಲಿ ನೀಲಾಚಲ ಪರ್ವತದ ಮೇಲೆ ಅವತರಿಸಿದ್ದಾನೆ ಎಂದು ಉಲ್ಲೇಖಿಸಲಾಗಿದೆ. ಬ್ರಹ್ಮ ಪುರಾಣ ಹಾಗೆ ನಾರದ ಪುರಾಣದಲ್ಲಿ ಪೂರಿಯನ್ನು ಪುರುಷೋತ್ತಮ ಕ್ಷೇತ್ರವೆಂದು ಹೇಳಲಾಗಿದೆ. ಪದ್ಮ ಪುರಾಣದಲ್ಲಿ ಭಗವಂತ ರಾಮನ ತಮ್ಮ ಶತ್ರುಘ್ನನು ಈ ಪವಿತ್ರ ಸ್ಥಳದ ಯಾತ್ರೆ ಮಾಡಿದ್ದಾರೆ ಎಂದು ವರ್ಣನೆ ಇದೆ. ಜಗನ್ನಾಥ ದೇವಾಲಯದ ಪುನರ್ನಿರ್ಮಾಣದ ಕೀರ್ತಿ 12ನೇ ಶತಮಾನದ ಗಂಗವಂಶದ ರಾಜ ಅನಂತವರ್ಮನ ಚೋಡಗಂಗಾಗೆ ಸಲ್ಲುತ್ತದೆ. ಅವರ ವಂಶದ ನರಸಿಂಹ ದೇವ ದ್ವಿತೀಯರು ತಾಮ್ರಪತ್ರದ ಮೇಲೆ ಉಲ್ಲೇಖಿಸಿದ್ದಾರೆ. ಮಂದಿರದ ಪರಿಸರವನ್ನು ಸಮಯ ಸಮಯಕ್ಕೆ ಗಂಗಾ ವಂಶಸ್ಥರು ಹಾಗೂ ಗಜವಂಶಸ್ಥರ ರಾಜರಿಂದ ಮತ್ತಷ್ಟು ಅಭಿವೃದ್ಧಿಪಡಿಸಿದ್ದಾರೆ. ಹೀಗೆ ನಂಬುತ್ತಾರೆ, ದೇವಾಲಯದಲ್ಲಿ ಇರುವ ದೇವರು ಬಹಳ ಪ್ರಾಚೀನ ಕಾಲದ್ದು. ಹಾಗೆ ಇವರ ಸಂಬಂಧ ಸತ್ಯಯುಗದ ಪೌರಾಣಿಕ ಶಾಸಕ ಭಗವಂತ ರಾಮನ ಸೋದರಳಿಯ ರಾಜ ಇಂದ್ರದ್ಯುಮ್ನಿಂದ ಕೂಡಿದೆ. 1174ನೇ ಇಸವಿಯಲ್ಲಿ ಅನಂಗ ಭೀಮದೇವ ಒಡಿಶಾದ ಸಿಂಹಾಸನದ ಮೇಲೆ ಕೂತರು. ಒಬ್ಬ ಬ್ರಾಹ್ಮಣನ ಕೊಲೆಯ ನಂತರ ಅವರ ಪಾಪದ ಪಶ್ಚಾತ್ತಾಪ ಪಡೆಯಲು ಅವನು ಜಗನ್ನಾಥ ಮಂದಿರದ ಗೋಡೆಗಳನ್ನು ಹಾಗೂ ಅವಶೇಷಗಳನ್ನು ನಿರ್ಮಾಣ ಮಾಡಿಸಿದರು. ಇದರ ನಿರ್ಮಾಣ 14 ವರ್ಷಗಳ ಕಾಲ ನಡೆದು 1198ನೇ ಇಸವಿಯಲ್ಲಿ ಪೂರ್ತಿಯಾಯಿತು. ಇವರು ದೇವಾಲಯದ ನಿರ್ವಹಣೆಗಾಗಿ ಸೇವಕರನ್ನು ಕೂಡ ಸ್ಥಾಪನೆ ಮಾಡಿದರು. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ನಿಮಗೆ ಕೇವಲ ಒಂದು ಸೆಕೆಂಡ್ನ ಕೆಲಸ, ನಮಗೆ ಇದು ಬಹಳಷ್ಟು ಉಪಯೋಗ ಮಾಡುತ್ತೆ. ಹಾಗೆ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ. ನಿಮ್ಮ ಶೇರ್ ಮತ್ತಷ್ಟು ಜನರಿಗೆ ನಮ್ಮ ದೇಶದ ಸನಾತನ ಧರ್ಮದ ಅದ್ಭುತ ವಿಚಾರಗಳನ್ನು ತಿಳಿಯಲು ಮಾದರಿಯಾಗುತ್ತೆ. ಜಗನ್ನಾಥ ದೇವಾಲಯದಲ್ಲಿ ಇಂದಿನ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ, ರವೀಂದ್ರನಾಥ್ ಠಾಗೂರ್, ಅಂಬೇಡ್ಕರ್ ಹಾಗೂ ಮಹಾತ್ಮ ಗಾಂಧಿಯಂತಹ ದೊಡ್ಡ ವ್ಯಕ್ತಿಗಳಿಗೂ ಪ್ರವೇಶದ ಅನುಮತಿ ಯಾಕೆ ಕೊಟ್ಟಿರಲಿಲ್ಲ? ಮಂದಿರದ ಮುಖ್ಯದ್ವಾರದಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ, ಕೇವಲ ಹಿಂದೂಗಳನ್ನು ಮಾತ್ರ ದೇವಾಲಯದಲ್ಲಿ ಪ್ರವೇಶ ಮಾಡಬಹುದೆಂದು. ಈ ನಿಯಮ ನೂರಾರು ವರ್ಷಗಳಿಂದಲೂ ಜಾರಿಯಲ್ಲಿದೆ ಮತ್ತು ಇಲ್ಲಿ ಯಾವುದೇ ಸಾಮಾಜಿಕ, ರಾಜಕೀಯ ಅಥವಾ ಆರ್ಥಿಕ ಸ್ಥಿತಿಗೂ ವಿನಾಯಿತಿ ಇಲ್ಲ. ಜಗನ್ನಾಥ ದೇವಾಲಯದಲ್ಲಿ ಹಿಂದೂಗಳಲ್ಲದ ಹಾಗೂ ವಿದೇಶಿಯರಿಗೆ ಪ್ರವೇಶದ ಅನುಮತಿ ಕೊಡುವುದಿಲ್ಲ. ಇತಿಹಾಸದಲ್ಲಿ ಕೆಲವೊಂದು ಜಾತಿ, ದಲಿತರು ಹಾಗೂ ಫಿರಾಲಿ ಬ್ರಾಹ್ಮಣರಿಗೂ ಕೂಡ ಪ್ರವೇಶದಿಂದ ನಿರ್ಬಂಧ ಮಾಡಲಾಗಿದೆ. ಇವರು ಹಿಂದೂಗಳು ಆಗಿದ್ದರೂ ಕೂಡ ರವೀಂದ್ರನಾಥ್ ಠಾಗೂರ್ ಹಾಗೂ ಭೀಮರಾವ್ ಅಂಬೇಡ್ಕರ್ ಅವರು ಇದರ ಉದಾಹರಣೆಯಾಗಿದ್ದಾರೆ. 13ನೇ ಶತಮಾನದಲ್ಲಿ ಕಬೀರ್ ದಾಸನು ಮುಸ್ಲಿಂ ವೇಷದಲ್ಲಿ ಪೂರಿ ತಲುಪಿದ್ದರು. ಪೂಜಾರಿಯರು ಇವರು ಹಿಂದೂ ಅಲ್ಲವೆಂದು ಪ್ರವೇಶ ಮಾಡುವುದರಿಂದ ನಿಲ್ಲಿಸಿದ್ದರು. ಆದರೆ ಕಬೀರ್ ದಾಸನು ವಿವಾದ ಮಾಡದೆ ಸಮುದ್ರದ ತೀರದಲ್ಲಿ ಭಜನೆ ಆರಂಭಿಸಿದ. ನಂತರ ಪೂರಿಯ ರಾಜನಿಗೆ ಜಗನ್ನಾಥನು ಕನಸಿನಲ್ಲಿ ಹೇಳಿದರು, ಎಲ್ಲಿಯವರೆಗೆ ಕಬೀರ್ ದಾಸನಿಗೆ ದೇವಾಲಯದಲ್ಲಿ ಪ್ರವೇಶ ಸಿಗುವುದಿಲ್ಲ ಅಲ್ಲಿಯವರೆಗೆ ನಾನು ನೈವೇದ್ಯ ಸ್ವೀಕರಿಸುವುದಿಲ್ಲ. ಇದರ ನಂತರ ಪೂಜಾರಿಯರು ಅವರನ್ನು ಭುಜದ ಮೇಲೆ ಎತ್ತುಕೊಂಡು ದೇವಾಲಯಕ್ಕೆ ಕರೆದುಕೊಂಡು ಬಂದರು. 1508ರಲ್ಲಿ ಗುರುನಾನಕ್ ಅವರು ಅವರ ಮುಸ್ಲಿಂ ಶಿಷ್ಯನ ಜೊತೆ ಪೂರಿ ಬಂದಿದ್ದರು. ಮುಸ್ಲಿಂ ಅನುಯಾಯಿಯಾದ ಕಾರಣ ಅವರಿಬ್ಬರನ್ನು ಪ್ರವೇಶ ಮಾಡಲು ಬಿಡುವುದಿಲ್ಲ. ನಂತರ ರಾಜನಿಗೆ ಕನಸಿನಲ್ಲಿ ಆದೇಶ ಸಿಕ್ಕ ನಂತರ ಒಂದು ಬಾರಿಗೆ ಮಾತ್ರ ಅನುಮತಿ ಕೊಡಲಾಗಿದೆ. 1934ರಲ್ಲಿ ಮಹಾತ್ಮ ಗಾಂಧಿಯವರು ಹರಿಜನರ, ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ನರ ಜೊತೆಗೆ ದೇವಾಲಯವನ್ನು ತಲುಪಿದ್ದರು. ಆದರೆ ಅವರನ್ನು ಮುಖ್ಯ ದ್ವಾರದಲ್ಲೇ ತಡೆಯಲಾಯಿತು. ಗಾಂಧೀಜಿಯವರು ಪ್ರವೇಶ ಮಾಡಲಿಲ್ಲ. ಹಾಗೆ ಹೇಳುತ್ತಾರೆ, ಎಲ್ಲಿ ನನ್ನ ಹರಿಜನ ಸಹೋದರರ ಪ್ರವೇಶವಿಲ್ಲ ಅಲ್ಲಿಗೆ ನಾನು ಕೂಡ ಹೋಗುವುದಿಲ್ಲ. 1945ರಲ್ಲಿ ಡಾಕ್ಟರ್ ಅಂಬೇಡ್ಕರ್ ಕೂಡ ದೇವಾಲಯದ ದರ್ಶನ ಮಾಡಲು ಬಂದಿದ್ದರು. ಆದರೆ ದಲಿತರು ಆದ ಕಾರಣ ಅವರಿಗೆ ಪ್ರವೇಶ ನೀಡಲಿಲ್ಲ. ಅವರೇ ಹೇಳಿರುವ ಮಾತು, ಪೂರಿ ದೇವಾಲಯಕ್ಕೆ ಹೋಗಿದ್ದೆ, ಆದರೆ ಭಗವಂತನ ದರ್ಶನ ಮಾಡಲು ಸಾಧ್ಯವಾಗಲಿಲ್ಲ, ಯಾಕಂದ್ರೆ ನನ್ನ ಜಾತಿ ಅಡ್ಡ ಬಂದಿತ್ತು.
ರವೀಂದ್ರನಾಥ್ ಠಾಗೂರ್ ಅವರಿಗೂ ಪ್ರವೇಶಕ್ಕೆ ನಿರ್ಬಂಧ ಮಾಡಿದ್ದರು. ಯಾಕಂದ್ರೆ ಅವರು ಪಿರಾಲಿ ಬ್ರಾಹ್ಮಣ ಜಾತಿಯಾಗಿದ್ದರು, ಬ್ರಾಹ್ಮ ಸಮಾಜದ ಜೊತೆ ಸೇರಿದ್ದರು. ಎಂದರೆ ಮೂರ್ತಿ ಪೂಜೆ ಹಾಗೂ ಜಾತಿವಾದಿಯರ ವಿರೋಧ ಮಾಡ್ತಾ ಇದ್ರು. ಈಗ ತಿಳಿಯೋಣ ಇಂದಿರಾ ಗಾಂಧಿಯವರ ಬಗ್ಗೆ. ಅವರಿಗೂ ಕೂಡ ದೇವಾಲಯದ ಪ್ರವೇಶಕ್ಕೆ ನಿರ್ಬಂಧ ಮಾಡಿದ್ದರು. ಯಾಕಂದ್ರೆ ಇವರ ಮದುವೆ ಫಿರೋಜ್ ಗಾಂಧಿಯವರ ಜೊತೆ ಆಗಿತ್ತು. ಅವರು ಫರ್ಸಿಯಾಗಿದ್ದರು. ಮಂದಿರದ ಪುರಾಣದ ಪರಂಪರೆಯ ಅನುಸಾರ ಯಾರೇ ಆದರೂ ಅವರು ಹಿಂದೂ ಅಲ್ಲದವರ ಜೊತೆ ಮದುವೆಯಾದರೆ ಶುದ್ಧ ಸನಾತನಿ ಎಂದು ಪರಿಗಣಿಸುವುದಿಲ್ಲ. ಇದೇ ಕಾರಣ ಅವರಿಗೂ ಕೂಡ ಪ್ರವೇಶದಿಂದ ವಂಚಿತರಾದರು. ಈಗ ತಿಳಿಯೋಣ ಈ ರಹಸ್ಯಮಯ ಭವಿಷ್ಯವಾಣಿಯ ಬಗ್ಗೆ. ಜಗನ್ನಾಥ ದೇವಾಲಯ ಕಲಿಯುಗದ ಅಂತ್ಯದ ಜೊತೆ ಕೂಡಿದೆ. ಹಾಗೆ ಇದರ ಉಲ್ಲೇಖ ಭವಿಷ್ಯ ಮಾಲಿಕ ಹೆಸರಿನ ಗ್ರಂಥದಲ್ಲಿ ಸಿಗುತ್ತದೆ. ಈ ಭವಿಷ್ಯ ಮಾಲಿಕ 16ನೇ ಶತಮಾನದ ಮಹಾನ್ ಸಂತ ಅಚ್ಯುತಾನಂದ ದಾಸ್ ಅವರಿಂದ ರಚಿಸಿರುವ ಒಂದು ಪ್ರಸಿದ್ಧ ಗ್ರಂಥ. ಅದರಲ್ಲಿ ಕಲಿಯುಗದ ಅಂತಿಮ ಚರಣ ಹಾಗೂ ಜಗನ್ನಾಥ ಪುರಿ ಮಂದಿರದ ಜೊತೆ ಜೋಡಣೆಯಾಗಿರುವ ಅನೇಕ ದಿವ್ಯ ಸಂಕೇತಗಳನ್ನು ಉಲ್ಲೇಖ ಮಾಡಲಾಗಿದೆ. ಈ ಸಂಕೇತಗಳನ್ನು ಮಹಾವಿನಾಶ ಮತ್ತು ಯುಗ ಪರಿವರ್ತನೆಯ ಮುನ್ಸೂಚನೆ ಎಂದು ನಂಬುತ್ತಾರೆ. ಈ ಗ್ರಂಥದ ಒಂದು ಪ್ರಮುಖ ಭವಿಷ್ಯವಾಣಿ ಅನುಸಾರ ಎಂದು ಭಗವಂತ ಜಗನ್ನಾಥ, ಬಲಭದ್ರ ಹಾಗೂ ಸುಭದ್ರರ ವಸ್ತ್ರ ಅಥವಾ ದೇವಾಲಯದ ಗೋಪುರದ ಮೇಲೆ ಇರುವ ಧ್ವಜ ಬೆಂಕಿಯಲ್ಲಿ ಆಹುತಿಯಾದಾಗ ಅದೇ ದಿನದಿಂದ ಕಲಿಯುಗದ ಅಂತ್ಯದ ಶುರು ಎಂದು ಸಂಕೇತವಾಗಿದೆ. ಅಚ್ಚರಿಗೊಳಿಸುವ ಮಾತೇನೆಂದರೆ ಈ ಘಟನೆ 19 ಮಾರ್ಚ್ 2020ರಲ್ಲಿ ಪಾಪನಾಶಕ ಏಕಾದಶಿಯಲ್ಲಿ ನಡೆದಿತ್ತು. ಜೋರಾದ ಗಾಳಿಯ ಕಾರಣ ದೇವಾಲಯದ ಮೇಲೆ ಇದ್ದ ಧ್ವಜ ಹಾರಾಡುತ್ತಾ ದೀಪಕ್ಕೆ ಅಡ್ಡ ಬಂದು ಬೆಂಕಿ ಹತ್ತಿಕೊಂಡಿತ್ತು. ಈ ಘಟನೆ ಅದೇ ಭವಿಷ್ಯವಾಣಿಯ ಪ್ರತಿಬಿಂಬ ಎಂದು ನಂಬುತ್ತಿದ್ದಾರೆ. ಅದು ಭವಿಷ್ಯ ಮಾಲಿಕದಲ್ಲಿ ನೂರಾರು ವರ್ಷಗಳ ಮುಂಚೆನೆ ರಚಿಸಲಾಗಿತ್ತು. ಇದನ್ನು ಕಲಿಯುಗದ ಅಂತಿಮ ಚರಣದ ಆರಂಭದ ಸಂಕೇತ ಎಂದು ಹೇಳುತ್ತಿದ್ದಾರೆ. ಇದರ ಜೊತೆಗೆ ಇನ್ನೂ ಅನೇಕ ಘಟನೆಗಳು ಕಲಿಯುಗದ ಅಂತ್ಯದ ಸಂಕೇತ ಕೊಡುತ್ತಿದೆ. ಅದರಲ್ಲಿ ಇನ್ನೊಂದು, ಶತಮಾನಗಳಿಂದ ಈ ರಹಸ್ಯವನ್ನು ನಂಬುತ್ತಾ ಬಂದಿದ್ದಾರೆ. ಜಗನ್ನಾಥ ದೇವಾಲಯದ ಶಿಖರದ ಮೇಲೆ ಎಂದೂ ಕೂಡ ಯಾವುದೇ ಪಕ್ಷಿ ಕೂರುವುದಿಲ್ಲ, ಹಾಗೆ ಎಂದೂ ಕೂಡ ಅದರ ಮೇಲೆ ಹಾರುವುದಿಲ್ಲ. ಆದರೆ 2020ರ ಬಳಿಕ ಮೊದಲ ಬಾರಿಗೆ ಗೋಪುರದ ಮೇಲೆ ರಣ ಹದ್ದುಗಳು, ಗಿಡಗಗಳು ಮತ್ತು ಹದ್ದುಗಳಂತಹ ದೊಡ್ಡ ಪಕ್ಷಿಗಳು ದೇವಾಲಯದ ಶಿಖರದ ಮೇಲೆ ಕುಳಿತಿರುವುದನ್ನು ಮತ್ತು ಹಾರುತ್ತಿರುವುದನ್ನು ಕಂಡುಬಂದಿತ್ತು. ಇದು ಇಲ್ಲಿನ ಪರಂಪರೆಯ ವಿರುದ್ಧವಾಗಿತ್ತು. ಈ ಘಟನೆಯನ್ನು ಕೂಡ ಭಕ್ತರು ಇದು ಅಪಶಕುನ ಹಾಗೂ ಭವಿಷ್ಯವಾಣಿಯ ಸಂಕೇತದ ರೂಪದಲ್ಲಿ ನೋಡುತ್ತಿದ್ದಾರೆ. ತೀರಾ ಇತ್ತೀಚಿನ ಘಟನೆ 14 ಏಪ್ರಿಲ್ 2025, ಒಂದು ರಣ ಹದ್ದು ದೇವಾಲಯದ ಶಿಖರದ ಧ್ವಜವನ್ನು ಉಗುರುಗಳಲ್ಲಿ ಹಿಡಿದುಕೊಂಡು ಹಾರಿಹೋಯಿತು. ಈ ದೃಶ್ಯ ಇಲ್ಲಿ ಇರುವ ಭಕ್ತರಿಗೆ ಆಶ್ಚರ್ಯ ಹಾಗೂ ಚಿಂತೆಗೆ ಕಾರಣವಾಗಿದೆ. ಹಾಗೆ ಮತ್ತೊಮ್ಮೆ ಭವಿಷ್ಯ ಮಾಲಿಕದ ಎಚ್ಚರಿಕೆಗಳ ಕುರಿತು ಮತ್ತೊಮ್ಮೆ ಆಳವಾದ ಚರ್ಚೆ ಪ್ರಾರಂಭವಾಗಿದೆ. ಭವಿಷ್ಯ ಮಾಲಿಕ ಗ್ರಂಥದಲ್ಲಿ ಈ ಉಲ್ಲೇಖ ಸಿಗುತ್ತದೆ. ಯಾವಾಗ ಜಗನ್ನಾಥ ಮಂದಿರದ ಗೋಪುರದಿಂದ ಕಲ್ಲುಗಳು ಕೆಳಗೆ ಬೀಳೋಕೆ ಶುರುವಾಗುತ್ತೆ, ಆಗ ಪೃಥ್ವಿಯಲ್ಲಿ ಮಹಾವಿನಾಶದ ಶುರುವಾಗುವ ಸಂಕೇತವಾಗಿದೆ. ಭವಿಷ್ಯವಾಣಿಯಲ್ಲಿ ಇದನ್ನು ಉಲ್ಲೇಖಿಸಿದ್ದಾರೆ. ಸಮುದ್ರದ ನೀರಿನ ಮಟ್ಟವು ನಿಧಾನವಾಗಿ ಹೆಚ್ಚುತ್ತಾ ಹೋಗಿ ದೇವಾಲಯದ 22ನೇ ಮೆಟ್ಟಿಲನ್ನು ತಲುಪುತ್ತೆ. ಆಗ ಭಗವಂತ ಜಗನ್ನಾಥನ ದಿವ್ಯ ಮೂರ್ತಿಯನ್ನು ಪೂರಿಯಿಂದ ತೆಗೆದು ಚತಿಯಾಗೆ ತೆಗೆದುಕೊಂಡು ಹೋಗಲಾಗುತ್ತೆ. ಈ ಸಮಯದಲ್ಲಿ ವ್ಯಾಪಕವಾಗಿ ಪ್ರಕೃತಿ ಆಪತ್ತುಗಳು, ಭೂಕಂಪ, ಸಮಾಜದಲ್ಲಿ ಧಾರ್ಮಿಕ ವಿಪತ್ತುಗಳು, ಅದಲಿ ಬದಲಿ ಆಗುವ ಘಟನೆಗಳು ಪೂರಿ ಕ್ಷೇತ್ರವನ್ನು ಆವರಿಸಿಕೊಳ್ಳುತ್ತೆ. ದೇವಾಲಯದ ಧ್ವಜ ಸಮುದ್ರದಲ್ಲಿ ಬೀಳುವುದು, ಶಿಖರದ ಮೇಲಿರುವ ಚಕ್ರ ಮುರಿದು ಹೋಗುವುದು, ಶಿಖರದ ಕಲ್ಲುಗಳು ಕೆಳಗೆ ಬೀಳುವುದು, ಈ ಎಲ್ಲ ಸಂಕೇತಗಳು ಭವಿಷ್ಯ ಮಾಲಿಕದ ಅನುಸಾರ ಕಲಿಯುಗದ ಅಂತ್ಯದ ಸಮಯ ಸಮೀಪ ಬರುತ್ತಿದೆ ಎಂದು ಸಂಕೇತವಾಗಿದೆ. ಸ್ನೇಹಿತರೆ, ಈಗ ತಿಳಿಯೋಣ ಈ ರಹಸ್ಯಮಯ ಮೂರನೇ ಮೆಟ್ಟಿಲಿನ ಬಗ್ಗೆ. ಜಗನ್ನಾಥ ದೇವಾಲಯದ 22 ಮೆಟ್ಟಿಲುಗಳಲ್ಲಿ ಅತ್ಯಂತ ವಿಶೇಷವೆಂದು ಹೇಳಲಾಗುತ್ತೆ. ಜಗನ್ನಾಥ ದೇವಾಲಯದ ಮುಖ್ಯ ದ್ವಾರದಿಂದ ಗರ್ಭಗುಡಿಗೆ ತಲುಪಲು 22 ಮೆಟ್ಟಿಲುಗಳನ್ನು ಹತ್ತಬೇಕಾಗುತ್ತದೆ. ಆದರೆ ಈ ಎಲ್ಲ ಮೆಟ್ಟಿಲುಗಳಿಗಿಂತ ಅತ್ಯಂತ ರಹಸ್ಯವೆಂದು ನಂಬುತ್ತಾರೆ ಮೂರನೇ ಮೆಟ್ಟಿಲು. ಇದನ್ನು ಯಮಶಿಲ ಎಂದು ಕರೆಯುತ್ತಾರೆ. ಪುರಾಣದ ಪ್ರಕಾರ ಭಗವಂತ ಜಗನ್ನಾಥನ ದರ್ಶನದ ಮಾತ್ರವೇ ಭಕ್ತರ ಎಲ್ಲ ಪಾಪ ಕರ್ಮಗಳು ನಿವಾರಣೆಯಾಗುತ್ತದೆ. ಹಾಗೆ ಅವರಿಗೆ ಮೋಕ್ಷದ ಪ್ರಾಪ್ತಿಯಾಗುತ್ತೆ. ಆಗ ಯಮರಾಜನು ನೋಡುತ್ತಾನೆ, ಜನರು ಯಮಲೋಕಕ್ಕೆ ಬರುತ್ತಾನೆ ಇಲ್ಲ. ಅವರು ಭಗವಂತ ಜಗನ್ನಾಥನ ಜೊತೆ ಚರ್ಚೆ ಮಾಡುತ್ತಾರೆ. ಆಗ ಭಗವಂತನು ಯಮರಾಜನಿಗೆ ದೇವಾಲಯದ ಮೂರನೇ ಮೆಟ್ಟಿಲಿನ ಮೇಲೆ ಸ್ಥಾನ ಕೊಟ್ಟು ಹೇಳಿದರು, ಯಾವುದೇ ಭಕ್ತರು ಈ ಯಮಶಿಲೆಯ ಮೇಲೆ ಕಾಲು ಇಡುತ್ತಾರೆ ಅವರ ಪುಣ್ಯ ಖಾಲಿಯಾಗುತ್ತೆ. ಹಾಗೆ ಅವರಿಗೆ ಯಮಲೋಕಕ್ಕೆ ಹೋಗಲೇಬೇಕು. ಇದರಿಂದ ದರ್ಶನದ ಬಳಿಕ ಹೊರಗಡೆ ಬರುವ ಸಮಯದಲ್ಲಿ ಈ ಮೂರನೇ ಮೆಟ್ಟಿಲಲ್ಲಿ ಕಾಲು ಇಡುವುದನ್ನು ಉಳಿದು ದಾಟಿ ಹೋಗುತ್ತಾರೆ. ಯಾಕಂದ್ರೆ ಅವರ ಪುಣ್ಯ ಸುರಕ್ಷಿತವಾಗಿ ಮೋಕ್ಷದ ಮಾರ್ಗ ತೆಗೆದಿರಲಿ ಎಂದು. ಇಂದಿಗೂ ಈ ಮೂರನೇ ಮೆಟ್ಟಿಲು ಉಳಿದ ಮೆಟ್ಟಿಲುಗಳಿಗಿಂತ ಬೇರೆ ರೀತಿ ಕಪ್ಪು ಬಣ್ಣದಲ್ಲಿ ಇರುತ್ತೆ. ಇದರಿಂದ ಇದನ್ನು ತಕ್ಷಣ ಕಂಡುಹಿಡಿಯಬಹುದು. ಈಗ ತಿಳಿಯೋಣ ಒಂದು ರಹಸ್ಯಮಯ ಘಟನೆಯ ವಿಷಯವನ್ನು. ಭಗವಂತ ಜಗನ್ನಾಥನು ಹನುಮಂತನನ್ನು ಬಂದಿ ಮಾಡಿ ಇಟ್ಟಿದ್ದರು. ಪೌರಾಣಿಕ ವಿಶ್ಲೇಷಣೆಯ ಅನುಸಾರ ಸಮುದ್ರ ದೇವನು ಕೂಡ ಭಗವಂತ ಜಗನ್ನಾಥನ ದರ್ಶನ ಮಾಡುವ ಹಂಬಲವಾಯಿತು. ಅವರು ಬಹಳಷ್ಟು ಬಾರಿ ದೇವಾಲಯಕ್ಕೆ ಪ್ರವೇಶ ಮಾಡಲು ಪ್ರಯತ್ನಿಸಿದರು. ಸಮುದ್ರ ಬಹಳಷ್ಟು ಬಾರಿ ದೇವಾಲಯದ ಒಳಗೆ ಬಂದ ಕಾರಣ ಭಕ್ತರಿಗೆ ಚಿಂತೆ ಹುಟ್ಟುತ್ತೆ. ಇದರಿಂದ ಭಕ್ತರು ಭಗವಂತ ಜಗನ್ನಾಥನಿಗೆ ಇದಕ್ಕೆ ಏನಾದರೂ ಉಪಾಯ ಮಾಡಿ ಎಂದು ಕೇಳಿಕೊಂಡರು. ಆಗ ಭಗವಂತನು ಹನುಮಂತನಿಗೆ ಸಮುದ್ರದ ನಿಯಂತ್ರಣೆ ಮಾಡುವ ಆದೇಶ ಕೊಟ್ಟರು. ಹನುಮಂತನು ಭಗವಂತನ ಆಜ್ಞೆಯ ಪಾಲನೆ ಮಾಡಲು ಸಮುದ್ರವನ್ನು ಕಟ್ಟುಹಾಕಿದ. ಆಗ ಸಮುದ್ರನು ತನ್ನ ಚಾಲಾಕಿ ತೋರಿಸಿ ಹನುಮಂತನಿಗೆ ಹೇಳಿದರು, ನೀನು ಎಂತಹ ಭಕ್ತ, ಒಂದು ಬಾರಿ ಕೂಡ ಭಗವಂತನ ದರ್ಶನ ಮಾಡಲು ಹೋಗಲೇ ಇಲ್ಲ ಎಂದರು. ಹನುಮಂತನು ಚಿಂತನೆ ಮಾಡಿ ತುಂಬ ದಿನವಾಗಿದೆ ಪ್ರಭು ದರ್ಶನ ಮಾಡಿ ಎಂದು ಅಲ್ಲಿಂದ ದರ್ಶನ ಮಾಡಲು ದೇವಾಲಯದ ಬಳಿ ತೆರಳುತ್ತಾನೆ. ಹನುಮಂತನು ಹೋಗುವ ದಾರಿಯ ಹಿಂದೆನೆ ಸಮುದ್ರನು ದೇವಾಲಯದ ಒಳಗೆ ಬರಲು ಆರಂಭಿಸುತ್ತಾನೆ.
ಆಗ ಅದೇ ಆಯಿತು, ದೇವಾಲಯವೆಲ್ಲ ನೀರಿನಿಂದ ತುಂಬಿತು. ಇದರಿಂದ ಭಗವಂತ ಜಗನ್ನಾಥನು ಹನುಮಂತನನ್ನು ಚಿನ್ನದ ಸರಪಳಿಯಲ್ಲಿ ಕಟ್ಟಿ ದೇವಾಲಯದ ರಕ್ಷಣೆ ಮಾಡಲು ಬಿಡುತ್ತಾರೆ. ಇಂದಿಗೂ ಪೂರಿಯಲ್ಲಿ ಸಮುದ್ರ ತೀರದಲ್ಲಿ ಹನುಮಂತನ ಮಂದಿರವಿದೆ. ಸ್ನೇಹಿತರೆ, ಭಗವಂತ ಜಗನ್ನಾಥ ಮಂದಿರದ ರಹಸ್ಯಗಳು, ಅಚ್ಚರಿಗಳು, ಜ್ಞಾನ, ವಿಜ್ಞಾನ ಮತ್ತು ನಂಬಿಕೆಯ ದೃಷ್ಟಿಕೋನದಿಂದ ಇನ್ನೂ ಹಲವಾರು ವಿಷಯಗಳನ್ನು ತಿಳಿಸುತ್ತೇನೆ ಮುಂದಿನ ಭಾಗದ ಜಗನ್ನಾಥನ ವಿಡಿಯೋದಲ್ಲಿ. ಹಾಗೆ ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.